ಮಾನ್ಯ ಸಂಸದರೇ, ನಿಮ್ಗೇನಾದರೂ ರೈತರ ಬಗ್ಗೆ ಕಾಳಜಿ ಇದ್ರೆ, ನಿಮ್ಗೇನಾದರೂ ರೈತರ ಮೇಲೆ ಭರವಸೆ ಇದ್ರೆ, ನಿಮ್ಗೇನಾದರೂ ರೈತರು ಉಳಿಬೇಕು ಅಂತಿದ್ರೆ ನೀವು ಈಗ ಈಗಲೇ modi ಅವ್ರ ಹತ್ರ ಮಾತಾಡಿ ರೈತರ ಈಗ ಆಗಿರ್ತಕ್ಕಂಥ ಬೆಲೆಯನ್ನು ಏರಿಕೆ ಕಮ್ಮಿ ಮಾಡ್ಬೇಕು. ನಮ್ಮ ದೇಶಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಮೇಲೆ ಇವರು ಯಾಕೆ ಇಷ್ಟೊಂದು ಹೊಟ್ಟೆ ಮೇಲೆ ಹೊಡಿತಾ ಇರ್ತಕ್ಕಂಥದ್ದು ಬಹಳ ನಮ್ಗೆ ನೋವು ಉಂಟು ಮಾಡ್ತಾ ಇದೆ. ನಮಸ್ಕಾರ, ನನ್ನ ಹೆಸರು ನಾಗೇಶ್ ರೆಡ್ಡಿ, ಯುವ ಕಾಂಗ್ರೆಸ್ ಅಧ್ಯಕ್ಷರು, chickballapur ವಿಧಾನಸಭಾ ಕ್ಷೇತ್ರ. ಏನು ಇತ್ತೀಚಿನ ದಿನಗಳಲ್ಲಿ ಈ ನಾಲಾಯಕ್ ಬಿ ಜೆ ಪಿ ಸರ್ಕಾರ, ಈ ಕೇಂದ್ರ ಸರ್ಕಾರ ಏನಿದೆ, ಈ ಕೇಂದ್ರ ಸರ್ಕಾರ ರೈತರ ಮೇಲೆ ಹೊಟ್ಟೆ ಮೇಲೆ ಹೊಡೆಯ ಹೊಡಿತಾ ಇರ್ತಕ್ಕಂಥದ್ದು ವಿಶೇಷವಾಗಿ ನಮಗೆ ಬಹಳ ನೋವು ಉಂಟು ಮಾಡ್ತಾ ಇದೆ. ಏನು ಈ ಕೇಂದ್ರ ಸರ್ಕಾರ ರಸಗೊಬ್ಬರಗಳ ಮೇಲೆ, ಎಲ್ಲ ಕಚ್ಚಾ ಎಲ್ಲ ವಸ್ತುಗಳ ಮೇಲೆ ಏನು ಬೆಲೆ ಏರಿಕೆ ಮಾಡ್ತಾ ಇದೆ, ಇದನ್ನು ನಾವು ಯುವ ಕಾಂಗ್ರೆಸ್ ಖಂಡಿಸ್ತದೆ. ಹಾಗಾಗಿ ನಾವು ಇವತ್ತೇನು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಯುವ ಕಾಂಗ್ರೆಸ್ ವತಿಯಿಂದ ಮೆಮೊರೆಂಡಮ್ ಕೊಡಬೇಕಂತೇಳಿ ನಾವು ಬಂದಿದ್ದೀವಿ. ಇವತ್ತೆಲ್ಲ ನಾವು ಯುವ ಕಾಂಗ್ರೆಸ್ ವತಿಯಿಂದ ಕೊಡ್ತಾ ಇದ್ದೀವಿ. ಈ ಕೇಂದ್ರ ಸರ್ಕಾರ ಅವತ್ತಿಂದನೂ ಕೂಡ ಬರೀ ಸುಳ್ಳು ಹೇಳ್ಕೊಂಡೆ, ಸುಳ್ಳು ಆಶ್ವಾಸನೆ ಕೊಟ್ಕೊಂಡೆ ರಾಜಕಾರಣ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಇದು ಬಹ ಬಹಳ ದುಃಖಕರ ವಿಚಾರ. ಏನಪ್ಪ ಅವತ್ತೇನು ಅವತ್ತೇನಂತಪ್ಪ ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಕೂಡ ಆಶ್ವಾಸನೆಗಳು ಕೊಟ್ಬಿಡ್ತಾರೆ, ನಾವು ಆಗ ಮಾಡ್ತೀವಿ, ಈಗ ಮಾಡ್ತೀವಿ, ಒಬ್ಬೊಬ್ರಿಗೆ ಹದಿನೈದು ಲಕ್ಷ ಬಂದ್ಬಿಡ್ತದೆ, ನೀವು ಖಾತಾ ಕೋಲಿ ಅಂತಂದರು. ಪಟಾಪಟ್ ಖಾತಾ ಕೋಲು, ದನ ದನ್ ಪಂದ್ರ ಲಕ್ಷ ಡಾಲ್ತಾವು ಅಂತ modi ಸಾಹೇಬ್ರು ಹೇಳಿದ್ರು. ಇದುವರೆಗೂ ಒಂದು ರೂಪಾಯಿ ದುಡ್ಡು ಅಕೌಂಟಿಗೆ ಬರಲಿಲ್ಲ. ಹಾಂ, ಯುವಕರಿಗೆ ಎಷ್ಟು ಯುವಕರಿಗೆ ಲಕ್ಷಾಂತರ ಉದ್ಯೋಗಗಳನ್ನ ಕೊಡ್ತೀವಿ ಅಂತೇಳಿ ಇದೇ ಮೋದಿಜಿಯವರು ಹೇಳಿದ್ರು. ಇದುವರೆಗೂ ಒಂದು ಒಂದೇ ಒಂದು ಉದ್ಯೋಗ ಕೊಡುವಂಥ ಕೆಲಸ ಅವ್ರ ಕೈಯಲ್ಲಿ ಆಗಲಿಲ್ಲ. ಅದು ನಮ್ಮ ದೇಶಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಮೇಲೆ ಇವರು ಯಾಕೆ ಇಷ್ಟೊಂದು ಹೊಟ್ಟೆ ಮೇಲೆ ಹೊಡಿತಾ ಇರ್ತಕ್ಕಂಥದ್ದು ಬಹಳ ನಮ್ಗೆ ನೋವು ಉಂಟು ಮಾಡ್ತಾ ಇದೆ. ಹಾಗಾಗಿ ನಾವು ಯುವ ಕಾಂಗ್ರೆಸ್ ವತಿಯಿಂದ ಇವತ್ತು ಮೆಮೊರೆಂಡಮ್ ಕೊಡೋದ್ರ ಮೂಲಕ ಅವ್ರಿಗೆ ಎಚ್ಚರ ಕೊಡೋ ಕೊಡೋಕ್ಕಂತ ಬಂದಿದ್ದೀವಿ. ತಾವು ಏನು ಈ ರಸಗೊಬ್ಬರಗಳ ಮೇಲೆ ನೀವೇನು ಪ್ರೈಸನ್ನು ಜಾಸ್ತಿ ಮಾಡಿದಿರಾ, ಇದನ್ನೇನಾದರೂ ಕಮ್ಮಿ ಮಾಡಲಿಲ್ಲ ಅಂತಂದರೆ ಯುವ ಕಾಂಗ್ರೆಸ್ ಎಲ್ಲ ಯುವ ಕಾಂಗ್ರೆಸ್ ಎಲ್ಲ ಸೇರಿ ಬೀದಿಗಿಳಿದು ತಮ್ಮ ಮೇಲೆ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಒಂದು ಡಿ ಎ ಪಿ ಬೆಲೆ ಸಾವಿರದ ನಾನ್ನೂರು ರೂಪಾಯಿ ಇದೆ. ಒಂಬೈನೂರು ರೂಪಾಯಿ ಇದ್ದಂಥ ಡಿ ಎ ಪಿ ಬೆಲೆನ ಸಾವಿರದ ನಾನ್ನೂರು ರೂಪಾಯಿಗೆ ತಗೊಂಡೋಗಿ ಇಟ್ಟಿದ್ದಾರೆ. ಈ ದೇಶದಲ್ಲಿ ರೈತರನ್ನ ಉಳಿಸ್ಬೇಕು ಅಂತಿದ್ದಾರೋ ಇಲ್ಲ ರೈತರನ್ನ ಸಾಯಿಸ್ಬೇಕು ಅಂತಿದ್ದಾರೋ ಈ ಕೇಂದ್ರ ಸರ್ಕಾರ ಗೊತ್ತಾಗ್ತಾ ಇಲ್ಲ. ಬಿ ಜೆ ಪಿ ನಾಯಕರು ಕೆಲವೊಬ್ಬರು ಮಾತಾಡ್ತಾರೆ, ನಾವು ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿಗಳು ದೇಶ ದಿವಾಳಿ ಆಗುತ್ತಂತೆ. ಆದರೆ ನಾವು ಕೊಟ್ಟಿರ್ತಕ್ಕಂಥ ಅನ್ನ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಈ ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ, ಇದರಿಂದ ದೇಶ ದಿವಾಳಿ ಆಗುತ್ತಂತೆ. ಇವರು ಅದಾನಿಯವರು, ಅಂಬಾನಿಯವರು ಸಾವಿರಾರು ಕೋಟಿ ದುಡ್ಡು ದುಡ್ಡನ್ನ ಸಾಲ ಮನ್ನಾ ಮಾಡಿದಾಗ ಆಗಿರ್ತಕ್ಕಂಥ ದಿವಾಲಿ ರೈತರಿಗೆ ಅನ್ನ ಕೊಟ್ಟರೆ ಇವ್ರಿಗೆ ಈ ಥರ ಹೇಳ್ತಾರೆ. ಈ ಥರ ಹೇಳಿಕೆಗಳು ನಿಲ್ಲಿಸಬೇಕು. ನಾವು ಯುವ ಕಾಂಗ್ರೆಸ್ ಯಾವತ್ತೂ ಕೂಡ ಉಗ್ರ ಹೋರಾಟವನ್ನು ಮಾಡೋದ್ರ ಮೂಲಕ ತಮಗೆ ಬುದ್ಧಿ ಕಲಿಸ್ಬೇಕಾಗ್ತದೆ. ನಮ್ಮ chickballapur ಇದ ಲೋಕಸಭಾ ಕ್ಷೇತ್ರದ ಸಂಸದರಿದ್ದಾರೆ, ಇವರು ಕೂಡ ಸಂಸದರು ಕೇಂದ್ರದಲ್ಲಿದ್ದಾರೆ. ಇವ್ರಿಗೆ ಇವರು ಕೂಡ ಭಾಷಣ ಮಾಡೋ ಮಾತಾಡ್ತಾರೆ, ರೈತ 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 ಅಂತ ಮಾತಾಡ್ತಾರೆ. ನೀನು ಮಾನ್ಯ ಸಂಸದರೇ, ನಿಮ್ಗೇನಾದರೂ ರೈತರ ಬಗ್ಗೆ ಕಾಳಜಿ ಇದ್ರೆ, ನಿಮ್ಗೇನಾದ್ರೂ ರೈತರ ಮೇಲೆ ಭರವಸೆ ಇದ್ರೆ, ನಿಮ್ಗೇನಾದ್ರೂ ರೈತರು ಉಳಿಬೇಕು ಅಂತಿದ್ರೆ ನೀವು ಈಗ ಈಗಲೇ modi ಅವ್ರ ಹತ್ರ ಮಾತಾಡಿ ರೈತರ ಈಗ ಆಗಿರ್ತಕ್ಕಂಥ ಬೆಲೆಯನ್ನು ಏರಿಕೆ ಕಮ್ಮಿ ಮಾಡ್ಬೇಕು. ಬಿಜೆಪಿ ಸಂಸದರು ಎಷ್ಟು ಜನ ಇದ್ದಾರೆ ರೀ? ಗೆಲ್ಸಿದಾರೆ ಜನ, ರೈತರು ಗೆಲ್ಸಿದಾರೆ ನಿಮಗೆ. ಆದ್ರೆ ರೈತರನ್ನ ಹೊಟ್ಟೆ ಮೇಲೆ ಹೊಡೆಯಂತ ಕೆಲಸ ಮಾಡ್ತಿದಾರಲ್ಲ ನೀವು.